ಈ ಸಾರಿ ಮಸ್ತ್ ಕಾಣತ್ ನೋಡ್ ಮಧು, ನಿನಗೆ ಭಾರಿ ಕಾಣತೈತಿ. ಅತ್ತೆ ಅದು ಬಂದ್ರೆ ಮಸ್ತ್ ಕಾಣತಿ ಅಂತ ಹೇಳ್ತಾರೆ ನೋಡ್ಬೇಕಿದ್ರೆ.
ಅದಕ್ಕೆ ನಾನಿನ್ನು ಮೇಕಪ್ ಮಾಡ್ಕೋಬೇಕು. ಅದಕ್ಕೆ ಇನ್ನು ಏನು ಸ್ಟಿಕ್ಕರ್ ಅದು ಏನು ಹಚ್ಕೊಂಡಿಲ್ಲ, ಎಲ್ಲ ಹಚ್ಕೊಂಡು ರೆಡಿ ಆಗಬೇಕು ಅತ್ತೆ. ಅದಕ್ಕೆ ಬಂದ್ರ ರಾಜು ಅವರದು?
ಇಲ್ಲ, ನಾನು ನೋಡಿಲ್ಲ, ಬಂದಿರ್ಬೋದು ಅಂತ ಅನಿಸ್ತತಿ. ನೀನು ಮೇಕಪ್ ಮಾಡ್ಕೋ, ನಾನು ಹೋಗಿ ನೋಡಿ ಬರ್ಲಿ.
ಅಯ್ಯೋ ಯವ್ವ, ನನ್ನ ಮಗಳ ಗೊಂಬಿ, ದಂತದ ಗೊಂಬಿ ಕಂಡಂಗೆ ಕಾಣತಾಳ ನೋಡ. ಹಾ, ಅಪ್ಸರೆ ಕಂಡಂಗೆ ಕಾಣತಿದಿ. ಹುಡುಗನ ಕಡೆಯವ್ರು ಬಂದ್ರು, ಬಾಗಲಾಗದಾರು. ನೀವು ಜಲ್ದಿ ಜಲ್ದಿ ರೆಡಿ ಮಾಡಿ ಬಾ ಮೀನಾ ಹೊರಗೆ.
ಆಯ್ತು ಅತ್ತೆ, ರೆಡಿ ಆಗಿದ್ದಾಯ್ತು. ಆಕಿ ಸ್ವಲ್ಪ ಸ್ಟಿಕ್ಕರ್ ಹಚ್ಕೊಂಡು ತಲೆಯದಿ ಬಾಚ್ಕೊಂಡ್ರೆ ಆಯ್ತು ಅತ್ತೆ.
ಬಾ ಹಂಗಾರ, ಚಾದು ಬಿಸಿ ಇಡ್ಬಾ. ಅವ್ರ ಚಾ ಅದು ಹಾಕಿ ನಾವ ಕೊಟ್ರಾಯ್ತು. ಆಮೇಲೆ ಈಕಿ ನಂಗೆ ಹೋಗಿ ಕರ್ಕೊಂಡೋಗಿ ಕುಂದಿಸ್ಬಿಟ್ರೆ ಸುಮ್ಮನೆ ಎಲ್ಲಿ ಚಾ ಕುಡ್ಸೋದು, ಮತ್ತೆ ಈಕಿ ಹೋಗಿ ಅವ್ರಿಗೆ ಚಾ ಕೊಡೋದು ಎಲ್ಲಿ ಬೇಡ. ಹಂಗೆ ಇರ್ಬಾತ್ಯಾಕಂತ ನೀನ ಕೊಟ್ಬಿಡುವಂತೆ ಚಾ, ಇಲ್ಲ ಹೋಗ್ಬೇಕಿದ್ರೆ ತರುಣ್ ಕೊಡ್ತಾನೆ.
ಹಾಂ ಅದಕ್ಕೆ ಆಯ್ತು ರೀ, ನೀವು ಹೆಂಗೆ ಹೇಳ್ತೀರಿ ಹಂಗ್ರಿ.
ಆಯ್ತಲ್ವಾ, ಅದಕ್ಕೆ ಮತ್ತೆ ಕುಂತ್ರಿ?
ಇಲ್ಲ, ಕೆಳಗೆ ಸ್ವಲ್ಪ ನೀರಿಗೆ ಹಿಡಿತಂತಡಿ, ನೀರಿಗೆ ಹಿಡಿದ ನಾನು ಹೋಗ್ತಾನೆ, ನೀನು ರೆಡಿಯಾಗಿ ಬರುವಂತೆ.
ಆಕಿ ಜಲ್ದಿ ಬರ್ತಾಳು, ನೀನ್ ಬಾ ಮೀನಾ, ನೀನ್ ರೆಡಿ ಆಗಿರು. ಆಕಿ ಅವ್ರೊಳಗೆ ಬಂದು ಕುಂತ ಆದ್ಮೇಲೆ ನೀನ್ ಕರಿಯಾಕ ಬರ್ತಾಳ, ಅವಾಗ ಬರುವಂತೆ. ಸರಿ ಆಯ್ತು ಅಮ್ಮ, ನಾನು ಜಲ್ದಿ ಜಲ್ದಿ ರೆಡಿ ಆಗ್ತೇನೆ. ನೀವು ಆಯ್ತು ಅದಕ್ಕೆ ಹೋಗಿ. ಆಯ್ತಲ್ಲ, ಸೀರೆ ಉಡ್ಸೋದಾಯ್ತು, ತುಂಬ ಚೆನ್ನಾಗಾಗಿದೆ. ಆಯ್ತು, ನೀವು ಹೋಗಿ ಅದಕ್ಕೆ, ಮತ್ತೆ ಸುಮ್ಮನೆ ಲೇಟ್ ಆಗುತ್ತೆ.
ಸರಿ ಆಯಿತು ಮಧು, ನಡೀರಿ ಅತ್ತೆ ಹೋಗೋಣ. ಪಾಪ ಹುಡುಗನ ಕಡೆಯವ್ರು ಬಂದಾರನು, ಯಾರ್ಯಾರು ಬಂದಾರ್ರಿ ಅತ್ತಿ?
ಇಲ್ಲ ಮೀನಾ, ನಾನು ನೋಡಲಿಲ್ಲ, ಗಾಡಿ ಬಂತಲ್ಲ ಅದಕ್ಕಾಗಿ ಹೇರಾಯ್ತಂತೆ ಬನ್ನಿ ನಿಮಗೆ. ನೋಡ್ಬೇಕು ಯಾರ್ಯಾರು ಬಂದಾರ, ನಾನು ನೋಡಿಲ್ಲ. ಬಾ ನೋಡೋಣ ಬಾ ನಾವು. ನೀನು ಜಲ್ದಿ ರೆಡಿ ಆಗ್ಯೇನು ಮದು?
ಸರಿ, ನಡೀರಿ ಅತ್ತಿ.
ಹಾಂ ಆಯ್ತು ಅಮ್ಮ, ಜಲ್ದಿ ಜಲ್ದಿ ಆಗ್ತೀನಿ, ನೀವು ಹೋಗ್ರಿ. ಅಯ್ಯೋ, ನನ್ನ ಹುಡುಗ ಬಂದ, ರಾಜು ಬಂದ ಅನ್ಸುತ್ತೆ. ನನಗೆ ಸೀರಿಯಲ್ ನೋಡಿದ್ರೆ ಅವ್ನು ಫಿದಾ ಆಗೋದಂತೂ ಪಕ್ಕ. ಹಾಗೆ ನೋಡಿ ಎಷ್ಟು ಫಿದಾ ಆಗ್ತಾನೆ ನಾನು ನೋಡಿ. ಇನ್ನು ಈ ಸೀರಿಯಲ್ ಅಂತೂ ನಾನು ನೋಡಿದ್ರೆ ಮುಗ್ದೇ ಹೋಯ್ತು, ಅವನು ಕತ್ತು ಕೆಳಗನೆ ಮಾಡಲ್ಲ ಅನ್ಸುತ್ತೆ. I love you Raju, ನಾನು ಇನ್ನೇ ಮದುವೆ ಆಗ್ತಿರೋದಂತ ಹೇಳಿ ನನಗೆ ಫುಲ್ ಖುಷಿ ಆಗ್ತಾ ಇದೆ. ಅದಕ್ಕಾಗಿ ಇಷ್ಟು ಚೆನ್ನಾಗಿ ರೆಡಿ ಆಗಿದೆ ಸೀರೆ ಉಟ್ಕೊಂಡು. ನೋಡು ಹೇಗೆ ಕಾಣ್ತಾ ಇದ್ದೀನಿ ಅಂತ ನನಗೆ ಹೇಳು. ನಿಮ್ಮ ಮನೇಲಿ ಒಪ್ಕೊಂಡ್ಬಿಟ್ರೆ ಮುಗೀತು. ಇನ್ನೊಂದು ವಾರದಲ್ಲೇ ಅಮ್ಮ ಡೇಟ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜಲ್ದಿ ಮದುವೆ ಮಾಡ್ತಾರಂತೆ. ನಂಗಂತೂ ತುಂಬ ಖುಷಿ ಆಗ್ತಾ ಇದೆ ನಿನ್ನ ಜೊತೆ ಜೀವನ ಮಾಡೋದು, ನಿನ್ನ ಜೊತೆ ಸಂಸಾರ ಮಾಡೋದು, ನಾವಿಬ್ರು ಒಂದಾಗಿರೋದು, ಯಾವಾಗಲೂ ಒಟ್ಟಿಗೆ ಇರೋದು. ಅವಾಗ ನೀನು ಕಿಸ್ ಕೇಳಿದ್ರು ಕೊಡೋಕೆ ಏನು ಮುಜುಗರ ಇರಲ್ಲ, ಹಗ್ ಮಾಡಿದ್ರು ಮುಜುಗರ ಇರಲ್ಲ. ಇವಾಗಾದರೆ ಎಲ್ಲದಕ್ಕೂ ಮುಜುಗರ ಪಟ್ಕೋತಿದ್ದೆ. ಇನ್ನು ಮುಂದೆ ಎಂಗೇಜ್ಮೆಂಟು ಮದುವೆ ಆದರೆ ನೀನೆಲ್ಲ ಹೇಗೆ ಹೇಳ್ತೀಯೋ ನಾನು ಹಾಗೆ ಕೇಳ್ತೀನಿ. Raju, I love you Raju. ಇನ್ನೊಂದು ಸ್ವಲ್ಪ ಹೊತ್ತು ನಿನ್ನ ಮುಂದೆನೇ ಬರ್ತೀನಿ.
ನಮಸ್ತೆ ಅಣ್ಣಾರೇ, ನಮಸ್ತೆ ರೀ, ನಮಸ್ತೆಪ್ಪ.
ನಮಸ್ತೆ ಅಂಕಲ್, ನಮಸ್ತೆ ರಾಜು ಅವರೇ, ಹಾಯ್.
ನಮಸ್ತೆ ರೀ, ಕುಂದ್ರಿ, ಅಲ್ಲಿ ಕುಂದ್ರಿ, ಕಟ್ಟಿ ಮೇಲೆ ಕುಂದ್ರಿ.
ಹಾಯ್ ಅಂಕಲ್, ಹಾಯ್ ತರುಣ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿದ್ದೀನಿ. ನೀವು? ನಾವು ಚೆನ್ನಾಗಿದ್ದೀವಿ.
ಕಮಲಮ್ಮ, ಏ ಕಮಲಮ್ಮ.
ಹಾಂ ರೀ, ಬಂದೆ. ಹಾಂ, ಆರಾಮದರ್ರಿ ಅಣ್ಣ ರೀ? ಹಾಂ, ಆರಾಮಪ್ಪ. ಕುಂದ್ರಿ ಅಣ್ಣ, ಕುಂದ್ರಿ. ಯಾಕೆ ನಿಂತ ಇದ್ರಲ್ರಿ, ಕುಂದ್ರಿ.
ಅವರು ನಮ್ಮ ಧರ್ಮಪತ್ನಿ ರೀ, ಅಂದ್ರೆ ನನ್ನ ಹೆಂಡತಿ ರೀ ಆಕಿ. ನನ್ನ ದೊಡ್ಡ ಮಗ ರೀ ಆಕಿ. ನೀವು ನೋಡಾಕ್ ಬಂದಿರೋದು ನನ್ನ ಎರಡನೇ ಮಗಳು ರೀ.
ಕುಂದ್ರಿ ಅಣ್ಣ, ಕುಂದ್ರಿ.
ಆಂಟಿ, ಇವರು ನಮ್ಮ ಅಪ್ಪಾಜಿ ರೀ. ಅಮ್ಮ ಅದು ಬರ್ಬೇಕಂದ್ರೆ ರೀ, ಸ್ವಲ್ಪ ಮನ್ಯಾಗ ನಮ್ಮ ತಂಗಿ ಹುಷಾರಿಲ್ದಕ್ಕೆ ಅವ್ರು ಬರ್ಲಿಲ್ಲ ರೀ, ನಾವೇ ಅಷ್ಟೇ ಬಂದು ರೀ ಆಂಟಿ.
ಹೌದಾ ಯಪ್ಪ, ಇರ್ಲಿ ಬಿಡಪ್ಪ, ನಡೀತತಿ. ನೀವು ಬಂದ್ರಲ್ಲ ಸಾಕು, ಕುಂದ್ರಪ್ಪ.
ಅಮ್ಮ, ಮೀನಾ ಇಲ್ಲಿ?
ಮೀನಾ ಮದನ ರೆಡಿ ಮಾಡತ್ತಾಳು. ಅವ್ರ ಮಮ್ಮಿನ ಇಲ್ಲೇ ಕರ್ಕೊಂಡ್ ಬಾ, ನಿಮ್ಮ ಅತ್ತಿನ ಇಲ್ಲೇ ಕರ್ಕೊಂಡ್ ಬಂದು ಕುಂದರ್ಸು, ಅವರು ಸ್ವಲ್ಪ ಮಾತಾಡ್ಲಿ.
ಸರಿ, ಆಯ್ತು ಅಮ್ಮ.
ಮತ್ತಪ್ಪ, ಏನು ಕೆಲಸ ಮಾಡ್ತಿದ್ದಿ ನೀನು? ಏನು ಕೆಲಸ ಮಾಡ್ತಿದ್ದಿ? ಮನ್ಯಾಗ ಯಾರ್ಯಾರದಾರು? ಏನೇನು ಆಸ್ತಿ ಐತಿ ನಿಮ್ಮದು? ಸ್ವಲ್ಪ ನಮಗೆ ಏನು ಅನ್ನೋದು ಹೇಳ್ತಾರನ?
ಹಾಂ ರೀ ಆಂಟಿ, ನಾವು ನೋಡ್ರಿ, ನಾನೊಬ್ಬ ಮಗ ರೀ. ಅಕ್ಕ ಮತ್ತು ಮದ್ವೆ ಆಗೈತ್ರಿ. ತಂಗಿ ಒಬ್ಬಾಕೆ ಮನ್ಯಾಗ ಇರ್ತಾಳ್ರಿ. ಇನ್ನು ಸಾಲಿ ಕಲಿಯತ್ತಾಳ್ರಿ ಆಕಿ, ಇವಾಗಿನ್ನೂ ನೈನ್ತ್ ಅದಾಳ್ರಿ. ಇವರು ನಮ್ಮ ಅಪ್ಪ ರೀ. ಇವರು ಹೊಲ್ದಾಗ ಕೆಲಸ ಮಾಡ್ತಾರ್ರಿ ನಮ್ಮ ಅಪ್ಪಾರ. ನಮ್ದು ಏನಿಲ್ಲ ಅಂದ್ರು ಒಂದು 10 ಎಕರೆ ಹೊಲ ಐತ್ರಿ, ನೀರಾವರಿ. ಇಷ್ಟ ಐತೆ ನೋಡ್ರಿ ಆಂಟಿ. ನಾನು ಒಂದು ಬ್ಯಾಂಕ್ನಾಗ ಕೆಲಸ ಮಾಡ್ತೇನೆ ರೀ. ಇನ್ನ ಕಲಿಯಾತೇನೆ ರೀ. ಪಲ್ಕೊಂತನ ಒಂದು ಬ್ಯಾಂಕ್ನಾಗ ಕೆಲಸ ಮಾಡತ್ತಾರ್ರಿ ಪಾರ್ಟ್ ಟೈಮು. ಏನಿಲ್ಲ ಅಂದ್ರೂ 20,000 ರೂಪಾಯಿ ಕೊಡ್ತಾರೆ ನನಗೆ ತಿಂಗಳ. ಕರಿ ಮುಗೀತಂದ್ರೆ ನಾವು ಫುಲ್ ಟೈಮ್ ಹೋಗಾಕತ್ರ ಒಂದು 40ರಿಂದ 50 ಕೊಡ್ತೇನೆ ಅಂದಾರ್ರಿ. ಅದಕ್ಕಾಗಿ ಮೊದಲು ನೋಡಿದ್ನಿ, ಇಷ್ಟ ಆಗಿದ್ರು, ಅದಕ್ಕಾಗಿ ಮಾತಾಡಿದ್ರೆ ಆಯ್ತು ಅಂತೇಳಿ ಮನೆಗೆ ಬಂದು ನೋಡ್ರಿ ಆಂಟಿ.
ನಾವು ನೋಡ್ರಿ ಅಣ್ಣ, ಹುಡುಗರು ಒಪ್ಕೊಂಡ್ರಲ್ಲ, ಅದಕ್ಕೆ ಹುಡುಗರಿಗೆ ಇಷ್ಟ ಆಯ್ತು ಅಂತ ಹೇಳಿ ಅವ್ ನಮಗ್ ಹೇಳಿದ್ಮ್ಯಾಲ ಆಯ್ತಪ್ಪ, ನಿನ್ನ ಇಷ್ಟನ ನಮ್ಮ ಇಷ್ಟ, ನಿನಗೆ ಇಷ್ಟ ಇಲ್ಲದ ಕೆಲಸ ನಮಗ್ ಮಾಡಾಕನು ಇಷ್ಟ ಇಲ್ಲ ಅಂತ ಹೇಳಿ ನಾವು ನೋಡ್ರ ಆಯ್ತು ತಡಿ ಅಂತೇಳಿ ಬಂದು ನೋಡ್ರಿ ಅಣ್ಣ. ಹೌದ್ರಣ್ಣ, ಮತ್ತೆ ಇವಾಗಿನ ಕಾಲದಾಗ ಅವ್ರ ಇಷ್ಟಪಟ್ಟಂಗ ನಾವು ಮಾಡಿದ್ರೆ ಚಲೋನ, ಇಲ್ಲ ಅಂದ್ರ ಸುಮ್ಮನೆ ಮತ್ತ ಮುಂದೆ ಪ್ರಾಬ್ಲಮ್ಗಳು ಆಗ್ತಾವಲ್ಲ. ಚಲೋ ಆಯ್ತು ಬಿಡ್ರಿ, ಇದು ಒಂದು ಚಲೋನ ಆಯ್ತು.
ನಮಸ್ತೆ ಅಂಕಲ್. ನಮಸ್ತೆ ರೀ ರಾಜು ಅವರೇ, ಹೆಂಗಿದ್ದೀರಿ?
ಆರಾಮದೂರಿ ಮೀನವ್ರೆ, ನೀವು ಹೇಗಿದ್ದೀರಾ? ಅವರು ನಿಮ್ಮ ಅಮ್ಮನ?
ಹೌದ್ರಿ, ಅವರು ನಮ್ಮಮ್ಮ ಊರಿಂದ ಬಂದಿದ್ದಾರೆ. ನಿಮ್ಗೆ ಹೆಂಗೆ ಗೊತ್ತು ರೀ ಅವ್ರು ನಮ್ಮಮ್ಮ ಅಂತೇಳಿ?
ಅವರು ಸೇಮ್ ಫೇಸು ನಿಮ್ಮ ಥರನೇ ಅದಾರಲ್ರಿ, ಅದಕ್ಕೆ ಹೇಳೀನ್ರಿ.
ಅಣ್ಣಾರಿ, ಅವ್ರು ನಮ್ಮ ಬೀಗರು ನೋಡ್ರಿ. ನಮ್ಮ ಮಗನ ಹೆಂಡ್ತಿದಾಳಲ್ಲ, ಅವ್ರ ತಾಯಿ ಆಕಿ ನಮ್ಮ ಸೊಸಿ ಮೀನಾ ಅಂತೇಳಿ. ಇಲ್ಲೇ ಅವ್ರದ್ದು ಒಂದು ಹಳ್ಳಿ ಐತಿ, ಅಲ್ಲೇ ಇದಾರು. ಇವಾಗ ಹಂಗ ಮಗಳು ನೋಡಕಂತ ಬಂದಿದ್ಲು, ಅಷ್ಟೊತ್ತಿಗೆ ನೀವು ಬಂದಿದ್ರಲ್ಲ, ಅದಕ್ಕೆ ಮುಗಿಸ್ಕೊಂಡು ಹೋಗಂತ ನಾನಂದ್ರ ಪಾಪ ಕುಂತಾರು. ಮೀನಾ, ಚಾ ತಗೊಂಬಮ್ಮ.
ಸರಿ ಆಯ್ತು ರೀ ಮಾವ್ರ, ತೊಗೊಂಬರ್ತೇನೆ ರೀ.
ಮಧು ಇಲ್ಲಿ ಕಾಣಿಸ್ತಾನೆ ಇಲ್ಲ. ಅದನ್ನು ನೋಡಬೇಕು ಅಂತ ಅನಿಸ್ತದೆ. ಇವತ್ತು ನಾನು ಬರ್ತೀನಿ ಅಂತೇಳಿ ಚೆನ್ನಾಗಿ ರೆಡಿ ಆಗಿರ್ತಾಳೆ. ಒಂದ್ಸರಿ ಅವ್ರನ್ನ ನೋಡಬೇಕಂತ ಆಸೆ ಆಗಿದೆ. ಮೀನಾ ಅವ್ರನ್ನ ಕೇಳಲ್ಲ.
ಬೀಗ್ರಿ, ಇಲ್ಲಿ ಕುಂದ್ರು ಬರ್ರಿ, ಯಾಕೆ ನಿಂತಾರಿ? ಸುಮ್ಮ ಕಾಲ್ ನೋಸ್ತಾವು, ಕೆಳಗೆ ಕುಂದ್ರಿ. ಆಕಿನೂ ಇಲ್ಲೇ ಕರ್ಕೊಂಬಂದು ಕುಂದ್ರಸಿರ ಆಯ್ತು.
ಹ್ಞೂ ಸರಿ ಆಯ್ತು ರೀ.
ಸರ, ನೀನು ಅಲ್ಲೇ ಹುಡುಗನ ಪಕ್ಕ ಕುಂದ್ರೋಗಪ್ಪ, ಸುಮ್ಮ ಯಾಕೆ ನಿಂದಿರ್ತಿದಿ? ಅಲ್ಲೇ ಕುಂದ್ರು.
ಸರಿ ಆಯ್ತು ಅಮ್ಮ.
ತಗೊಳ್ಳಿ ಅಂಕಲ್, ಚಾ ಕುಡೀರಿ. ಮಾವ, ನೀವು ತಗೊಳ್ಳಿ.
ನಂಗೆ ಇವಾಗ ಬೇಡಮ್ಮ, ಅವಾಗ್ಲೇರ ಕುಡ್ದವಲ್ಲ, ನಂಗೆ ಬೇಡ, ತರನು ಕೊಡು.
ರೀ, ಕಾಫಿ ತಗೊಳ್ಳಿ.
ನನಗೂ ಬೇಡ ಮೀನಾ, ನಾನು ಆವಾಗಲೇ ಕುಡ್ದೇನಲ್ಲ, ನನಗೂ ಬೇಡ. ಅಮ್ಮಂಗೆ ಬೇಕಿದ್ರೆ ಕೊಡು.
ಮತ್ತು ನೀವೇನಾದರೂ ಕುಡಿತೀರಾ?
ಬೇಡ ಬಿಡು ಮಣ, ಮದನ್ ಕರ್ಕೊಂಡ್ ಬಾ. ಹುಡುಗನ ಕಡೆ ಯಾರು ನೋಡ್ಲಿ, ಕರ್ಕೊಂಬರೋ ಮದನ್.
ಸರಿ ಆಯ್ತು ಅತ್ತೆ.
ಮನ್ಯಾಗ ಯಾರನ್ನಾರ ಹೆಣ್ಮಕ್ಳನ್ನ ಕರ್ಕೊಂಬರ್ಬೇಕಾಗಿತ್ರಿ, ಇಲ್ಲ ನಿಮ್ಮ ಅಕ್ಕನಾರ ಕರ್ಕೊಂಬರ್ಬೇಕಾಗಿತ್ತಪ್ಪ. ಚಲೋ ಆಕಿತ್ತು. ಇರ್ಲಿ ಬಿಡು, ಮತ್ತೆ ಏನು ಮಾಡೋದು.
ಕರ್ಕೊಂಬರ್ಬೇಕಂದ್ರಿ ಆಂಟಿ, ಅದು ತಂಗಿಗೆ ಆರಾಮಿದ್ದಕ್ಕೆ ಅಮ್ಮ ನಾ ಬರಂಗಿಲ್ಲ, ನೀವು ಹೋಗಿ ಬರ್ರಿ, ನೀವು ಹೋಗಿ ನೀವು ಹುಡುಗಿ ಫಿಕ್ಸ್ ಆದ್ರೆ ಅನ್ನಾಗಿ ಬಂದ್ಬಿಡ್ರಿ, ಬೇಕಿದ್ರೆ ಅಲ್ಲಿ ಸಂಗೀತಗಳು ಮಮ್ಮಿ ಬರ್ತಾವ ನೋಡು ಅಂತಂದ್ರಿ. ಸಂಗೀತ ಅವರು ನಮ್ಮ ರಿಲೇಟಿವ್ ಆಗ್ಬೇಕ್ರಿ ಆಂಟಿ.
ಗಿರ್ಜಾಕ ನಿಮ್ಮ ರಿಲೇಟಿವ್ ಆಗ್ಬೇಕನ್ರಿ? ಅಯ್ಯೋ, ನಮಗೆ ಗೊತ್ತೇ ಇಲ್ಲ ನೋಡು, ಮತ್ತೆ ಹೇಳೇ ಇಲ್ರಿ ನಮಗೆ. ಯಾಕೆ ಸಂಗೀತ ನೀನು ಬಂದ್ರಿ ಬಿಡಕ್ರೆ ಏನು ಹೇಳಿಲ್ಲ ಆಕಿ, ನಮ್ಗೆ ಗೊತ್ತೇ ಆಗ್ಲಿಲ್ರಿ ಅದು.
ಹೌದ್ರಿ, ಆ ಹುಡುಗಿಗೆ ಗೊತ್ತಿಲ್ರಿ ಅಷ್ಟ ದೂರದ ರಿಲೇಟಿವ್ ಆಗ್ಬೇಕ್ರಿ. ಅದಕ್ಕಾಗಿ ನಮ್ಮ ಮನ್ಯಾನಕ್ಕೆ ಏನಂದ್ಲು, ಇಲ್ಲ ಆಕಿ ಅದಾಳಲ್ಲ ಗಿರ್ಜಕ್ಕನ್ನ ಕರ್ಕೊಂಡು ಹೋಗಿ ಹಣ್ಣು ಹಾಕ್ಬಿಡ್ರಿ ಅಂತ ಅಂದ್ಲು. ಅದಕ್ಕೆ ಹ್ಞೂ ಆಯ್ತು ಬಿಡು, ಮತ್ತೆ ಅಷ್ಟ ಮಾಡ್ತೇವು, ಸುಮ್ಮನೆ ಯಾಕ ನೀನಾರ ಬರ್ತಿ ಪಾಪ ಹುಡುಗಿ ಕರ್ಕೊ ಅಂತೇಳಿ ಹೇಳಿದ್ವು ರೀ. ನಾವು ಅದಕ್ಕೆ ಇನ್ನೊಂದು ವಾರ ಬಿಟ್ಟು ಬರ್ಬೇಕಂದ್ರೆ ಮತ್ತೆ ಹೇಳಿದ್ವಲ್ಲ, ಮತ್ತೆ ಬರ್ತೇವ ಅಂತ ಹೇಳಿ ಮತ್ತೆ ಬಿಡುದು ಬೇಡ, ಚಲೋ ದಿನ ಐತಿ, ಹೋಗಿ ಬಂದ್ರ ತಡಿ ಆ ಕಡೆ ಅಂತೇಳಿ ಮತ್ತೆ ಬಂದು ಬಿಟ್ಟು ರೀ. ಇಲ್ರಿ, ಅದು ಸ್ವಲ್ಪ ಟೈಫಾಯ್ಡ್ದಾಗ ಬಂದತ್ರಿ, ಡೆಂಗ್ಯೂ ಟೈಫಾಯ್ಡ್ ಎರಡು ಮಿಕ್ಸ್ ಆಗಿಬಿಟ್ಟತ್ರಿ.
ಅಯ್ಯ, ಏನಾರ ಬಂದಿದ್ದು ಚಲೋ ಆತ್ ಬಿಡ್ರಿ. ಪಾಪ ಅಕ್ಕ ಬಂದಿದ್ರು ಚಲೋ ಇತ್ತು.
ಅದಕ್ಕಾಗಿ ಮತ್ತೆ ಹೊರಗದು ಎಲ್ಲೂ ಅಡ್ಡಾಡಬಾರ್ದಲ್ಲ ಪಾಪ, ಅದು ಬರ್ತಿರ್ಬಾರ್ದು.
ಏನಾಗೈತಿ ಹುಡುಗಿಗೆ? ಏನು ಆರಾಮಿಲ್ಲಲ್ರಿ? ನಾ ಜೋರ್ ಕಸಾಯ್ ಬಂದತ್ತನ್ರನ?
ನಾನು ಅತ್ತಿಗೆ ನೋಡ್ಬೇಕು ನೋಡ್ಬೇಕು, ನಾವು ವೈನಿ ನೋಡ್ತಾನಂತೆ ಅನ್ನತ್ತಿದ್ದಳ್ರಿ. ಅದಕ್ಕೆ ಫಿಕ್ಸ್ ಅದು ಆದ್ರೆ ನೋಡಕ್ ಬರಂತೆ ತಗೋವ ಅಂತ ಕೇಸ್ ಹೇಳಿ ಬಂದು ರೀ.
ಮತ್ತೆ ಗಿರ್ಜಾಕ ಇನ್ನೂ ಬಂದೇ ಇಲ್ಲಲ್ರಿ, ಮತ್ತೆ ಬರ್ಬೇಕಾಗಿತ್ತು ಎಷ್ಟೊತ್ತಿಗೆ?
ಹೌದ್ರಿ ಆಂಟಿ, ಇದು ಬರ್ತಾರಂತ ಅನ್ಕೊಂಡು ಯಾಕೋ ಇನ್ನೂ ಬಂದಿಲ್ರಿ, ಬರ್ತಿರ್ಬೋದ್ರಿ ಆಂಟಿ.
ಹಾಂ, ಆಕಿ ಬಂದ್ಮೇಲೆ ಹುಡುಗಿ ಕರ್ಸನ್ ತಗೋಪ ಹಂಗಾದ್ರೆ.
ಹಾಂ ಆಯ್ತಕ್ಕ, ನೀವು ಹೆಂಗೆ ಹೇಳ್ತೀರ ಹಂಗಾರಿ.
ಅಯ್ಯೋ ಕಮಲಕ್ಕ, ಲೇಟ್ ಆತಿವ. ಏನ ಬಂದ್ರಿ? ರಾಜು ಬಂದ್ರನ? ಮತ್ತೆ ಕರಿಬೇಕಲ್ಲ ನಾನು, ನನಗೆ ಗೊತ್ತೇ ಇಲ್ಲ. ನೀವು ಬಂದಿದ್ದೆ ನಾನು ನೋಡೇ ಇಲ್ಲ. ಮತ್ತು ಗಾಡಿ ನೋಡೀನಿ ಅಲ್ಲಿ ನಿಂತಿತ್ತಲ್ಲ, ಅದಕ್ಕೆ ಬಂದ್ರೇನು ಅನ್ಕೊಂಡ ಬನ್ನಿ. ಮತ್ತೆ ನಾನ ಬಾರ ಗಿರ್ಜಕ್ಕ, ಕುಂದ್ರ ಬಾ. ಏನ ಹೇಳೇ ಇಲ್ಲ ಲೆವ ಇವ್ರು ನಿಮ್ಮ ಬೀಗ್ರ ಅಂತ ಹೇಳಿ ಒಂದು ಮಾತನು ನನಗೂ ಗೊತ್ತೇ ಇಲ್ಲ, ಈಗ ಅವ್ರು ಹೇಳಿದ ಮ್ಯಾಲೆ ಗೊತ್ತಾಗ್ತದೆ. ಹಾಕ ಬನ್ನಿ ಬನ್ನಿ. ಅಯ್ಯೋ ಹೇಳ್ಬೇಕಾ ನೀ, ನನಗೂ ದೂರದ ರಿಲೇಟಿವ್ ಅಂತ ಗೊತ್ತಿರಾಕಿಲ್ಲ, ನನ್ನ ಗಂಡ ಕಡೆಯಿಂದ ರಿಲೇಟಿವ್ ಅಕ್ಕ ಅವರು. ಅವ ಈಗ ಹೇಳಿದ, ಅದಕ್ಕಾಗಿ ನಾನು ಆಯ್ತು ಬಿಡು ಹೋದ್ರಾಯ್ತಂತೆ. ಬನ್ನಿ ಅಕ್ಕ, ಕುಂದ್ರಂಗಾರ. ಇವ್ರು ಯಾರಕ್ಕ? ಇವ್ರ ನಮ್ಮ ಬೀಗ್ರ, ನಮ್ಮ ಮೀನಾ ಅವರ ಅಮ್ಮ. ಹೌದನ ಅಕ್ಕ? ಆರಾಮದಾರ ಅಕ್ಕ? ಹಾಂ ಆರಾಮದ ನೋಡ್ರಿ, ನೀವು ಆರಾಮದರ್ರಿ? ಹಾಂ ನಾವು ಆರಾಮದಾರ ಅಕ್ಕ. ಹಾಂ ಕರ್ಕೊಂಬರ ಹಂಗಾರೆ ನಾಗ ಮಧುನ. ಹಾಂ ಹೋಗ್ಯಾಳ ಮೀನಾ, ಹೋಗ್ಯಾಳ ಕರ್ಕೊಂಬರಕ. ಮತ್ತೆ ಸಂಗೀತ ಬರಲಿಲ್ಲ? ಇಲ್ಲಿ ನೋಡಕ್ದ, ಆಕೆ ಓದ್ಕೋತೈತಂತೆ, ಓದ್ಕೊಳತ್ತಿದ್ಲು. ಅದಕ್ಕೆ ನಾನು ಓದ್ಕೊಲ್ಬಿಡ ಅಂತೇಳಿ ನಾನು ಬಗ್ಗೆ ಬಂದು ನೋಡಕ್ಕೆ. ಸರಿ ಸರಿ ಆಯ್ತು ಬಿಡಂಗಾರೆ.
ವಾವ್, ನನ್ನ ಹುಡುಗಿ ಸಖತ್ತಾಗಿ ಕಾಣ್ತಾ ಇದ್ದಾಳೆ. ಹಣೆ ಮೇಲೆ ಬಿಂದಿ, ಸಾರಿ, ವಾವ್ ಸೂಪರಾಗಿ ಕಾಣ್ತಾ ಇದ್ದಾಳೆ ಮಧು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಇಷ್ಟು ಸಖತ್ತಾಗಿ ಕಾಣ್ತಾ ಇದ್ದಾಳೆ. ಮೀನಾ ಅಲ್ಲಿ ನೋಡು, ರಾಜು ಅವರು ಕಣ್ಕಂಡು ಬಿಟ್ಕೊಂಡು ಮಧುನ ಹೇಗೆ ನೋಡ್ತಾ ಇದ್ದಾರೆ ಅಂತ.
ಹೌದು ರೀ, ಇಷ್ಟ ಮಾಡಿದ್ರು ಅವರು ಲವ್ ಮಾಡಿ ಮದುವೆ ಆಗ್ತದ್ರಲ್ಲ, ಹಾಗಾಗಿ ಸೀರಿಯಲ್ ಅದು ನೋಡಿರೋದಿಲ್ಲ. ನೋಡಿದೆ ಇವಾಗ ಚೇಂಜಸ್ ಕಾಣ್ತಾ ಇರ್ತಾಳೆ.
ಹ್ಞೂ, ಹೌದು ಮೀನಾ.
ಏನಮ್ಮ ನಿನ್ನ ಹೆಸರು? ಏನು ಮಾಡ್ಕೊಂಡಿದೀಯಾ? ಏನು ಕಲಿತಾ ಇದೀಯಾ?
ನನ್ನ ಹೆಸರು ಮಧು ಅಂತ ಹೇಳಿ. ನಾನು ಇವಾಗ PUC ಮುಗೀತು, ಇನ್ನು ಡಿಗ್ರಿ ಕಲಿತಾ ಇದ್ದೀನಿ. ಡಿಗ್ರಿ ಫಸ್ಟ್ ಇಯರು ಓದ್ತಾ ಇದ್ದೀನಿ. ಅವರು ನಮ್ಮಪ್ಪ ಕಿಶೋರ್ ಅಂತ ಹೇಳಿ, ಇವರು ನಮ್ಮಮ್ಮ ಕಮಲಮ್ಮ ಅಂತ ಹೇಳಿ, ಅವರು ನಮ್ಮಣ್ಣ ತರುಣ್ ಅಂತ ಹೇಳಿ, ಅವರು ನಮ್ಮ ಅತ್ತಿಗೆ ಮೀನಾ ಅಂತ ಹೇಳಿ, ಇವರು ಅವರಮ್ಮ. ನಮ್ಮ ಮನೇಲಿರೋದು ನಾವು ಐದು ಜನ. ನಾನು ಹಾಸ್ಟೆಲಲ್ಲಿ ಇರ್ತೀನಿ. ಇವಾಗ ಸ್ವಲ್ಪ ದಿನ ಇಲ್ಲಿ ಮನೇಲೇ ಇರೋದು. ಅಂದರೆ ಹಾಲಿಡೇಸ್ ಇತ್ತಲ್ಲ, ಹಾಗಾಗಿ ಅಂಕಲ್ ಇಲ್ಲಿ ಮನೇಲೇ ಇದ್ದೀನಿ.
ಕೇಳ್ರಿ, ಏನು ಕೇಳ್ತೀರಿ ಕೇಳ್ರಿ ನೀವು.